ಇವತ್ತ ಅಬ್ಬೈಗೌಡರ ಮನೆಗೆ ಬಂದೀವಿ ನೋಡ್ರಿ. ಗ್ಲೋಬಲ್ ಕಾಲೇಜ್ ಬಂತ್ ನೋಡ್ರಿ. ಅಲ್ಲಿ ಇವತ್ತೊಂದ್ ದಿನ ಇದ್ದಾಡತಾವ ನಾಲ್ಕು ಮಂದಿ ಸೇರಿ. ಇದಕ್ಕ ಫಿಫ್ಟಿ ರುಪೀಸ್ ಅಂತ, ಅರ್ಧ ಕೆಜಿ ಐತಿ ಇದು. Hi hello welcome back to my YouTube channel. Hope all good all fine. ಎಲ್ಲಾರು ಆರಾಮದ್ರಿ ಅಂತ ಅನ್ಕೊಳತ್ತೀನಿ. ಸೊ ಬರ್ರಿ ಇವತ್ತಿನ ಈ ಡೈಲಿ ಲಾಗ್ನ ಸ್ಟಾರ್ಟ್ ಮಾಡೋನು. ಇವಾಗ ಒಂದ್ ಸ್ವಲ್ಪ ಡೈಲಿ ವೇರ್ ಬಟ್ಟೆಗಳು ಅದಾವು. ಸೊ ಅವನ್ನೆಲ್ಲಾನು ಕ್ಲೀನ್ ಮಾಡಿ ಇಡ್ಬೇಕು. ಎಲ್ಲ ತೆಗ್ದೀನಿ ಇವಾಗ ಬಟ್ಟೆಗಳೆಲ್ಲ. ಸೊ ನೈಟ್ ಸೂಟ್ ಎಲ್ಲ ಇದ್ವು, ಹಂಗಾಗಿ ಅವನ್ನೆಲ್ಲ ನೀಟಾಗಿ ಮಡಿಚಿ ಇಡ್ಬೇಕು. ಸೊ ಇವಾಗ ಪಟ ಪಟ ಅಂತ ಕೆಲಸ ಮುಗ್ಸೋಣ ಅಂತ ಬರ್ರಿ. ಇವಿಷ್ಟು ಬಟ್ಟಿನ ಇಲ್ಲೇ ಬೆಡ್ ಮ್ಯಾಗೆಲ್ಲ ಹರ್ಕೊಂಡ್ ಕುಂತೀನಿ ನೋಡ್ರಿ. ಅವಾಗವಾಗ ಈ ತರ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಚಲೋ ಇರ್ತೈತಿ ನೋಡ್ರಿ. ನೀಟಾಗಿ ಕಾಣಿಸ್ತೈತಿ, ಆರ್ಗನೈಸ್ ಆಗಿ ಕಾಣಿಸ್ತೈತಿ. ಆಮೇಲೆ ನಮ್ಗ ಬೇಕಂದ್ಬಿಟ್ಟಕ್ನ ಜಲ್ದಿ ಸಿಕ್ಬಿಡ್ತೈತಿ. ಸೊ ಹಂಗಾಗಿ ಈ ತರ ಮಾಡ್ಕೊಳ್ಳೋದು ಭಾಳ ಚಲೋ. ಇಷ್ಟು ಅರೇಂಜ್ ಮಾಡಿ ಇಟ್ಟಿನಿ ನೋಡ್ರಿ. ಇವೆಲ್ಲ ನಾನು ನೈಟ್ ಸೂಟ್ಸ್ ಇವು. ಸೊ ಇವಿಷ್ಟು ಅದಾವು. ಇದ್ರೊಳಗೆ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ, ನಾ ಒಂದು ಐದು ಪೇರ್ ಅಷ್ಟೇ ಯೂಸ್ ಮಾಡ್ತೀನಿ. ಸೊ ಇದಿಷ್ಟು ರೆಡಿ ಆಗೈತೆ ನೋಡ್ರಿ ಇವಾಗ. ಅರ್ಬಿ ಎಲ್ಲ ಮಡಿಚಿ ಆದ್ಮೇಲೆ ಇಲ್ಲಿ ಚುಮ್ಮರಿ ಬಂದಿದ್ವಿ ರೀ. ಆ್ಯಕ್ಚುಲಿ ಮನೆ ಮುಂದೆ ಬಂದು ಕೊಟ್ಟು ಹೋಗ್ತಾರ ಚುಮ್ಮರಿನ. ಸೊ ಹಂಗಾಗಿ ತಗೊಳತ್ತೀವಿ. ಅದನ್ನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ನಮ್ಮ ಅಂಟಿ ಮನೆಗೆ ಬಂದ್ವಿ. ಅಂಟಿ ಮನೆ ಮುಂದೆ ಒಂದಿಷ್ಟು ಡಾಗ್ಸ್ ಇದ್ವು. ಅದ್ರೊಳಗೆ ಒಂದು ವೈಟ್ ಕಲರ್ ಕ್ಯೂಟ್ ಇತ್ತು. ಅದನ್ನ ಮಾತಾಡ್ಸನ್ ಬರ್ರಿ. ಒಳ್ಳೆ ನೋಡುವಲ್ದಿದೆ ಅಷ್ಟೊತ್ತಾಗ. ಅಯ್ಯೋ ಅಯ್ಯೋ ಓಡ್ತದ. ನಾವಿವತ್ತ ಅಬ್ಬೈಗೌಡರ ಮನೆಗೆ ಬಂದೀವಿ ನೋಡ್ರಿ. ಇಲ್ಲದ ನೋಡ್ರಿ ಅಬ್ಬು ಬರ್ಯಾತನ. ಹಾಯ್ ಮಾಡಬ್ಬು.
ಫುಲ್ ನಾಚ್ಕೊ ಅಂತ ನಾವು.
ನಾಚ್ಕೊಳಕತ್ತಾನ. ಇದನ್ನೇನೋ ಬರ್ಯಾತನ, ಹೋಮ್ವರ್ಕ್ ಮಾಡಾತನ. ಹ್ಯಾಂಡ್ ರೈಟಿಂಗ್ ನೋಡ್ರಿ ನಮ್ಮ ಅಬ್ಬುನ್ ಚೆನ್ನಾಗಿ ಹಾಕವಲ್ಲ ಅಬ್ಬು. ಬಾಯ್ ಬಾಯ್. ವಾಪಸ್ ಹೊಂಟೀವಿ ನಾವು. ಇಲ್ಲಿ ನೋಡ್ರಿ ಇಲ್ಲಿ ಚಾಕ್ಲೇಟ್
ಒಂದು ಚಾಕ್ಲೇಟ್ ಹಾಕುತ್ತೆ.
ಚಾಕ್ಲೇಟ್ ಒಯ್ಯಾತೇವಿ ಇವಾಗ.
ಮೂರು ಚಾರ್ಜರ್ ಹಾಕುಂತ.
ಚಾರ್ಜರ್ ಯಾಕೆ ಒಯ್ಯಾತೀವಿ? ನಮ್ಮ ಏರಿಯಾದಾಗ ಗಿಡ ಎಲ್ಲ ಬಿದ್ದು ಕರೆಂಟ್ ಹೋಗ್ಯಾವ್ರಿ. ಸೊ ಹಾಗಾಗಿ ನಾವಿಲ್ಲೇ ಬಂದಿದ್ವಿ ಆಂಟಿ ಮನೆಗೆ. ಇಲ್ಲೆಲ್ಲಾನು ಚಾರ್ಜ್ ಎಲ್ಲ ಇಟ್ಕೊಂಡ್ವಿ ಫೋನಿಂದೆಲ್ಲ. ಸೊ ಚಾರ್ಜ್ ಇದ್ದಿದ್ದಿಲ್ಲ, ಹಾಗಾಗಿ ಮಾರ್ನಿಂಗ್ ಬೆಳಗ್ಗೆನೂ ಹೋಗಿದ್ವಿ, ಇನ್ನೂ ಆದ್ರೂ ಬಂದಿಲ್ಲ, ಈವ್ನಿಂಗ್ ಆದರೂ. ಸೊ ಇವಾಗ ಹೋಗ್ಬೇಕು ಮನೆಗೆ. ಎಷ್ಟು ಜನ ಇಲ್ಲೇ ಇದ್ವಿ. ಮಸ್ತ್ ಹಂಗೆ ಚಾಕ್ಲೇಟು ತೊಗೊಂಡು ಹೊಂಟೇವಿ. ಬಾಯ್ ಬಾಯ್ ಅಬ್ಬು, ಇನ್ನೊಂದ್ಸತಿ ಬಾಯ್ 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 ಆಂಟಿ. ಹೋಗೋಣ ನಡ್ರಿ. ಇಲ್ಲಿ ಇಲ್ಲೆಲ್ಲ ಹಚ್ಚಿದ್ರಲ್ಲ ಹೋಗ
ಹ್ಮ್ ಹೋಗ್ಯಾವು, ಮತ್ತೆ ಹಚ್ಬೇಕು.
ಇಷ್ಟಗೊಂಡ ಹಚ್ಚಿದ್ರು ನೋಡಿ ಇಲ್ಲಿ.
ಹ್ಮ್.
ಅಲೋವೆರಾ ಮಸ್ತ್ ಬೆಳಿತೈತಿ ನೋಡಿ ಇಲ್ಲಿ ಅಲೋವೆರಾ.
ಹ್ಮ್.
ಮೊನ್ನೆ ಮಣ್ಣು ಹಾಕಿದ್ದೆ, ತೆಗಿಯಕತ್ತಾರ ಅವೆಲ್ಲ ಸ್ವಚ್ಛ ಮಾಡಿ ಮಣ್ಣು ಹಾಕಿದ್ದೆ.
ಇದೊಂದು ತುಳಸಿ ಗಿಡ. ಇವಿಷ್ಟು ಚಾರ್ಜರ್ ಇದಾವ ನೋಡ್ರಿ, ಮೂರು ಜನ ಚಾರ್ಜರ್ ಇದಾವು, ಮೂರ್ ಫೋನಿನ ಆಕ್ಚುಲಿ. ಇಲ್ಲೇ ಗ್ಲೋಬಲ್ ಕಾಲೇಜ್ ಬಂತ್ ನೋಡ್ರಿ, ಇದ ಗ್ಲೋಬಲ್ ಕಾಲೇಜ್. ಇವಾಗ ಹೊಂಟೇವ್ ನಾವು. ಮಳಿ ಬಂದು ಇಲ್ಲಿ ನೋಡ್ರಿ ಎಲ್ಲಾ ನೀರ್ ನಿಂತ್ ಬಿಟ್ಟೈತಿ. ಇದು ಇಷ್ಟು ಮಳಿ ಬಂದಿದ್ ನೀರಿಂದ. ಇದ ನೋಡ್ರಿ ಮರ ಬಿದ್ದಿದ್ದ ಅಂತ ಹೇಳ್ತಲ್ಲ, ಇದಿಷ್ಟು ಬಿದ್ದೈತಿ, ಐದುವರೆಗೆ ಬಿದ್ದೈತಿ.
ಬೆಳಗ್ಗೆ ಐದುವರೆಗೆ ಬಂದಿತ್ತಂತ.
ಬಟ್ ಇದೆಲ್ಲಾ ತೆಗ್ದಾರ ಅವ್ರು ಪೂರಾ. ಆಮೇಲೆ ಇಲ್ಲೆಲ್ಲಾ ಹೋಗೈತಿ ಕನೆಕ್ಷನ್. ಇಲ್ಲೇನು ಫುಲ್ ತೆಗ್ದಾರ ನೋಡ್ರಿ ಇದಿಷ್ಟು ವೈರ್ ಎಲ್ಲಾ. ಇವತ್ ಕರೆಂಟ್ ಬರೋದು ಡೌಟ್ ಐತಿ. ನಂಗ್ ಮನಿಗ್ ಬಿಟ್ಟು ಇವ್ರು ವಾಪಸ್ ಹೊಂಟ್ರ ನೋಡ್ರಿ, ಇವತ್ತೇನ ಕೆಲಸ ಐತಂತ. ಇವಾಗ ಜಸ್ಟ್ ಮನಿಗ್ ಬಂದೆ. ಆಕ್ಚುಲಿ ಏನಂದ್ರಿ, ಆ ಮಧ್ಯಾಹ್ನ ಎಲ್ಲ ಇರ್ಬೋದು, ಡೇ ಇರ್ಬೋದು, ಬಟ್ ನೈಟ್ ಕರೆಂಟ್ ಇಲ್ಲಂಗ ಇರೋದು ಬಾಳ ಕಷ್ಟ ಐತಿ. ಸೊ ಹಂಗಾಗಿ ನೋಡೋನು, ಬಂತಂದ್ರ ಕರೆಂಟ್ ಇಲ್ಲೇ ಇರ್ತೀವಿ, ಇಲ್ಲ ಅಂದ್ರ ಮತ್ತ ವಾಪಸ್ ಅಂಟಿ ಮನಿಗೆ ಹೋಗಿ ಅಲ್ಲೇ ಇವತ್ತೊಂದ್ ದಿನ ಇದ್ದು ನಾಳೆ ಬರ್ಬೇಕಂತ ಅನ್ಕೊಂಡೇವಿ. ಸೊ ನೋಡೋಣ ಅಂತ. ಆಕ್ಚುಲಿ ಭಾಳ ಅಂದ್ರ ಭಾಳ ವರ್ಕ್ ಐತ್ರಿ, ಫುಲ್ ವರ್ಕ್ ಮಾಡಾತಾರ ಅಲ್ಲಿ, ಪೂರಾ ತೆಗದ್ ಬಿಟ್ಟಾರ ಲೈಟಿನ ಕಂಬ ಎಲ್ಲ. ಸೊ ನೋಡೋನು ಏನೇನ್ ಆಗ್ತೈತಿ ಏನಂತ ಹೇಳಿ. ಹಾ
ಇಲ್ಲೇ ರವೀಶ್ ಕಡೆ ಬರ್ತಾರಂತ ಅವ್ರ.
ಹಾ
ನಾನು ನಡ್ಕೊಂಡು ಹೋಗ್ತೀನಿ ಮತ್ತೆ ಕಾಲೇಜ್ ಬೈಕ್
ಇಲ್ಲ, ನೀನೇನ್ ನಡ್ಕೊಂತ ಹೋಗ್ಬೇಕಾ?
ನಡ್ಕೊಂಡು.
ಯಪ್ಪ ತಡಿ, ಬಾಯ್. ಇವಾಗ ಒಳಗಡೆ ಹೋಗು ನಡ್ರಿ. ಈಗ ಜಸ್ಟ್ ಆಂಟಿ ಮನಿ ಅಂತ ಬಂದೆ. ಇಲ್ಲೇ ನಮ್ಮ ಮನೆ ಕಡೆ ಸಂತಿ ಇತ್ರಿ, ಹಂಗಾಗಿ ಇಲ್ಲೇ ಶೇಂಗಾ ತಗೊಳಕ್ ಅಂತ ಹೇಳಿ ಬಂದಿದ್ವಿ. ತಗೊಳಕ್ ಹೋಗ್ಯಾರ ನೋಡ್ರಿ, ಇಲ್ಲೇ ನಿಂತಾರ. ಇಲ್ಲಿ ಹುಡುಗರ್ ನೋಡ್ರಿ ಎಷ್ಟ್ ಚಂದ ಆಟ ಆಡತ್ತಾವ, ನಾಲ್ಕು ಮಂದಿ ಸೇರಿ. ಏ ಎಷ್ಟ್ ಚಂದ ಐತ್ ನೋಡ್ ಬರಾತೈತಿ. ಸೊಪ್ಪನ್ನು ತಗೊಳೋದಿತ್ತು, ಹಂಗಾಗಿ ಸೊಪ್ಪನ್ನು ತಗೊಂಡ್ರಿ ಇಲ್ಲಿ. ಇವಾಗ ಜಸ್ಟ್ ಶೇಂಗಾ ತಗೊಂಡು ಹೊಂಟಿವಿ ನೋಡ್ರಿ. ಇದಕ್ಕ ಫಿಫ್ಟಿ ರುಪೀಸ್ ಅಂತ, ಅರ್ಧ ಕೆಜಿ ಐತಿ ಇದು. ಹಂಗ ಇಲ್ಲೇ ಪಾಲಕ್ ಸೊಪ್ಪು ಮರ್ತ್ ಬಂದಿದ್ರು, ಸೊ ಹಂಗಾಗಿ ಪಾಲಕ್ ಸೊಪ್ಪು ತಗೊಂಡ್ ಹೊಂಟಿವಿ ನೋಡ್ರಿ. ಇವಾಗ ಶೇಂಗಾ ಎಲ್ಲ ವಾಶ್ ಮಾಡಿ ಇದ್ರೊಳಗೆ ಇಟ್ಟೈತಿ. ಆಮೇಲೆ ಇನ್ನೂ ಒಂದ್ಸತಿ ವಾಶ್ ಮಾಡ್ತೀನಿ. ಭಾಳ ಅಂದ್ರ ಭಾಳ ಮಣ್ಣೈತಿ ನೋಡ್ರಿ, ಹಂಗಾಗಿ ಎರಡ್ ಮೂರ್ ಸತಿ ವಾಶ್ ಮಾಡ್ಬೇಕ ಅಂದ್ರಷ್ಟೇ ಚಲೋ ಇರ್ತೈತಿ. ಇದಾದ್ಮೇಲೆ ಕುಕ್ಕರ್ ಒಳಗ ನಾನು ಇವನ್ ಶೇಂಗಾ ಎಲ್ಲಾನು ಕುದಿಯಾಕ ಇಡ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ, ಅಂದ್ರೆ ಟೇಸ್ಟ್ ಚಲೋ ಬರ್ತೈತಿ. ಹಂಗಾಗಿ ಕುಕ್ಕರ್ ಒಳಗೆ ಹಾಕಿದ್ರೆ ಜಲ್ದಿ ಬಾಯ್ಲ್ ಆಗ್ತಾವ ನೋಡ್ರಿ. ಒಂದ್ ತ್ರೀ ವಿಷಲ್ ಆದ್ರೆ ಸಾಕು, ಆರಾಮ್ ಸೇರಿ ಶೇಂಗಾ ಮಸ್ತ್ ಆಗ್ತಾವು. ಇವಾಗ ಅದನ್ನ ತಿನ್ನತ್ತೀವಿ, ಟೇಸ್ಟ್ ಅಂತೂ ಬಾರಿ ಇದು. ನಂಗಂತ್ರು ಈ ಹಸಿ ಶೇಂಗಾನ ಬಾಯ್ಲ್ ಮಾಡ್ಕೊಂಡು ತಿನ್ನೋದಂದ್ರ ಭಾಳ ಇಷ್ಟ ಆಗ್ತೈತಿ. ಇದು ನೆಕ್ಸ್ಟ್ ಡೇ. ಇವತ್ತಿನ ಟಿಫನಿಗೆ ಅಂತ ಹೇಳಿ ನಾವು ಇಡ್ಲಿ ಸಾಂಬಾರ್ ಚಟ್ನಿ ಮಾಡಿದ್ವಿ. ಇವತ್ತ ನಾನು ಒಂದು ಸ್ಪೆಷಲ್ ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ಕೊಳಕದೀನಿ. ಆ ರೆಸಿಪಿ ಬಂದ ನಿಂಬೆಕಾಯಿ ಉಪ್ಪಿನಕಾಯಿ ಐತಿ.
ನಿಂಬಿಕಾಯಿ ಉಪ್ಪಿನಕಾಯಿ ಯಾವ ಥರ ಮಾಡ್ತೀವಿ ಅಂತ ನೋಡೋಣಂತೆ. ಸೊ ಫಸ್ಟಿಗೆ ನಿಂಬಿಕಾಯಿ ಎಲ್ಲ ವಾಶ್ ಮಾಡ್ಕೊಂಡು ಅದಾದ್ಮೇಲೆ ನೀಟಾಗಿ ಕಟ್ ಮಾಡ್ಕೋಬೇಕು. ಒಂದು ನಿಂಬಿಕಾಯಿ ಒಳಗೆ ನಾಲ್ಕು ಪೀಸ್ ಆಗ್ಬೇಕು ನೋಡ್ರಿ. ಹಂಗೆ ಕಟ್ ಮಾಡ್ಕೊಂಡು ಒಂದು ಡಬ್ರಿ ಒಳಗೆ ಆ ನಿಂಬಿಕಾಯಿ ಪೀಸಸ್ ಎಲ್ಲ ಹಾಕಿ ಅದನ್ನ ಕುದ್ಯಾಕ್ ಬಿಡ್ಬೇಕು ನೋಡ್ರಿ. ಅದಕ್ಕೇನು ಹಾಕ್ಬಾರ್ದು, ಜಸ್ಟ್ ನಿಂಬಿಕಾಯಿ ಅಷ್ಟನ್ನ ಕುದ್ಯಾಕ್ ಇಡ್ಬೇಕು. ಅದು ಕುದ್ಯಾಕಿಟ್ ಬಂದಾದ್ಮೇಲೆ ಇಲ್ಲೆಲ್ಲ ಬೆಳ್ಳುಳ್ಳಿನ ಹೆಚ್ಕೊಳತೈತ್ ನೋಡ್ರಿ. ಬೆಳ್ಳುಳ್ಳಿ ಬೇಕಿದ್ದಕ್ಕೆ. ಆಮೇಲೆ ಬೆಲ್ಲನೂ ಮೇನ್ ಇಂಗ್ರೀಡಿಯೆಂಟ್ ಅಂತನ ಹೇಳ್ಬೋದು. ಸೊ ಬೆಲ್ಲನ ಇಲ್ಲಿ ಇಳಗಿ ಒಳಗನ ಹೆಚ್ಕೊಳತ್ತೀವಿ ನಾವು. ಅದನ್ನ ಸಣ್ಣ ಸಣ್ಣದಾಗಿ ಪೀಸ್ ಪೀಸ್ ಆಗಿ ಕಟ್ ಮಾಡತೈತಿ, because ಜಲ್ದಿ ಕರಗ್ಲಿ ಅಂತ ಹೇಳಿ. ಆಮೇಲೆ ಆಗ್ಲೇ ಏನ್ ಕುದ್ಯಾಕಿಟ್ಟಿದ್ವಲ್ರಿ ನಿಂಬಿಕಾಯಿ, ಸೊ ಅದೆಲ್ಲಾನು ನೀರ್ ಬಿಟ್ಟೈತಿ ನೋಡ್ರಿ. ಇಷ್ಟ್ ನೀರ್ ಬಿಟ್ಟೈತಿ. ಆ ನೀರ್ನ ಬೆಲ್ಲದೊಳಗ ಹಾಕಿ ಇವಾಗ ಮತ್ತ ಚೆನ್ನಾಗಿ ಬೆಲ್ಲ ಕರಗಿಸ್ಬೇಕು ನೋಡ್ರಿ. ಬೆಲ್ಲ ಕುದಿ ಒಳಗೆ ಈ ಸೈಡ್ ಬಾಳ್ಗಿ ಇಟ್ಕೊಂಡು ಅದ್ರೊಳಗ ಒಂದೆರಡ್ ಸ್ಪೂನ್ ಮೆಂತೆ ಕಾಳು ಹಾಕೊಂಡೇನ್ ನೋಡ್ರಿ. ಮೆಂತೆನ ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ಅದ ತರನ ಸಾಸಿವೆ ಏನಿರ್ತೈತಿ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ಒಂದ್ ಜಾರ್ ತಗೊಂಡ ಅದ್ರ ಒಳಗ ಸಾಸಿವೆ ಮೆಂತೆ ಏನ್ ಹುರ್ಕೊಂಡಿರ್ತೈತಲ್ಲ, ಸೊ ಅದನ್ನ ಹಾಕಿ ಪೌಡರ್ ಮಾಡ್ಕೋಬೇಕು ನೋಡ್ರಿ. ಪೌಡರ್ ಎಲ್ಲ ಒಂದ್ ಕಡೆ ಎತ್ತಿಟ್ಟು ಆಮೇಲೆ ಈ ಸೈಡ್ ಆಲ್ರೆಡಿ ಬೆಲ್ಲ ಎಲ್ಲ ಕರ್ಗೆ ಬಿಟ್ಟೈತ್ ನೋಡ್ರಿ ಅಷ್ಟೊತ್ತಿಗೆ. ಆಮೇಲೆ ನಿಂಬೆ ಹಣ್ಣಿನ ಪೀಸಸ್ ಏನಿದ್ವಲ್ಲ ಅದಕ್ಕೆ ಬೆಲ್ಲದ ನೀರೆಲ್ಲ ಹಾಕಿ ಅಷ್ಟ ಬಿಟ್ಬಿಡ್ಬೇಕು. ನೆಕ್ಸ್ಟ್ ಈ ಸೈಡ್ ಒಗ್ಗರಣೆ ಹಾಕೊಳ್ಳೋಣ ಬರ್ರಿ ಉಪ್ಪಿನಕಾಯಿಗೆ. ಫಸ್ಟಿಗೆ ಇಲ್ಲಿ ಎಣ್ಣೆ ಹಾಕೊಂಡೆ, ಸಾಸಿವೆ ಹಾಕೊಂಡೆ, ಆಮೇಲೆ ಬೆಳ್ಳುಳ್ಳಿ ಏನು ಹೆಚ್ಚಿಟ್ಕೊಂಡಿತ್ತಲ್ರಿ, ಸೊ ಅದನ್ನು ಹಾಕೊಂಡೆ. ಆಮೇಲೆ ಇಲ್ಲಿ ಖಾರದ ಪುಡಿ, ಒಣ ಖಾರದ ಪುಡಿ ಹಾಕೊಂಡೆ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿನೂ ಹಾಕೋಬೇಕು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮಿಕ್ಸ್ ಮಾಡ್ಕೊಂಡಿದ್ದು ಪೇಸ್ಟ್ ಎಲ್ಲಾನು ಸೇರಿ ಅದನ್ನ ನಿಂಬೆಕಾಯಿ ಪೀಸಸ್ಸಿಗೆನ ಹಾಕ್ಬೇಕು. ಹಾಕಿ ಮತ್ತು ಹಂಗೆ ಮಿಕ್ಸ್ ಮಾಡ್ಕೋತ ನೆಕ್ಸ್ಟ್ ನಾನೇನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ರಿ ಅದು ಪೌಡ್ರ್ ಸಾಸಿವೆದು, ಸೊ ಅದನ್ನು ನಿಂಬೆಕಾಯಿ ಪೀಸಸ್ಸಿಗೆ ಹಾಕ್ಬೇಕು. ಹುಳಿ ನೋಡ್ಕೊಂಡು ನಿಮ್ಗೆ ಜಾಸ್ತಿ ಹುಳಿ ಅನ್ಸಿದ್ರೆ ಇನ್ನೂ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೋಬೋದು. ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ರೆಡಿ ಆಯ್ತು ನೋಡ್ರಿ ನಿಂಬೆಕಾಯಿ ಉಪ್ಪಿನಕಾಯಿ. ಇದನ್ನ ನಾನು ಮಾಡಿಲ್ಲ, ಅಮ್ಮ ಮಾಡ್ಯಾರ. ಸೊ ನಾ ಜಸ್ಟ್ ಕ್ಯಾಪ್ಚರ್ ಮಾಡೀನಿ ವಿಡಿಯೋನ. ಈ ತರ ನೀವು ಒಂದ್ಸತಿ ಟ್ರೈ ಮಾಡಿ ನೋಡ್ರಿ. ಹಂಗ ಇವತ್ತ ನಿಮ್ ಜೊತೆ ಕೊಬ್ಬರಿ ಸಾರು ರೆಸಿಪಿನೂ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡೇನಿ. ಸೊ ಯಾವ ತರ ಮಾಡ್ತೀನಿ ನಾನು ಅಂತ ನೋಡೋಣ ಬರ್ರಿ. ಫಸ್ಟಿಗೆ ಒಂದ್ ಬಾಳ್ಗಿ ಒಳಗ ಇಲ್ಲೇ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಎರಡನ್ನೂ ಉದ್ದುದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಸೊ ಅದನ್ನ ಹಾಕೊಂಡೆ. ಅದಾದ್ಮೇಲೆ ನೆಕ್ಸ್ಟ್ ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಂಡೆ. ಆಮೇಲೆ ಸ್ವಲ್ಪ ಆಯಿಲ್ ಹಾಕೊಂಡು ಚೆನ್ನಾಗಿ ಹುರ್ಕೋಬೇಕು ನೋಡ್ರಿ. ಅದನ್ನ ಹುರ್ಕೊಂಡಾದ್ಮೇಲೆ ನೆಕ್ಸ್ಟ್ ಒಂದ್ ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ ಎಲ್ಲ ಹಾಕ್ಬೇಕು. ನೆಕ್ಸ್ಟ್ ಇಲ್ಲೇ ಒಣ ಖಾರದ ಪುಡಿ ಯೂಸ್ ಮಾಡ್ಕೊಳತ್ತೀನಿ. ಈಗ ಒಂದೊಂದಾಗಿ ಸ್ಪೈಸಸ್ ಆ್ಯಡ್ ಮಾಡ್ಕೊತ ಹೋಗ್ಬೇಕ್ರಿ. ಫಸ್ಟಿಗೆ ಇಲ್ಲೇ ಖಾರ ಹಾಕೊಂಡ ನಾನು. ಅದಾದ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡೆ ಒಂದೆರಡು ಸ್ಪೂನ್. ಆಮೇಲೆ ಒಂದೆರಡು ಸ್ಪೂನ್ ಮಸಾಲೆ ಪುಡಿನೂ ಹಾಕೊಂಡೆ. ಆಮೇಲೆ ಅದನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಜಾರ್ ಒಳಗೆ ಕೊಬ್ಬರಿ ಪೇಸ್ಟ್ ಮತ್ತು ಇದೇನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ರಿ ಟೊಮ್ಯಾಟೋದು, ಸೊ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಸೈಡ್ ಒಗ್ಗರಣೆ ಹಾಕೊಳ್ಳೋಣ ಬರ್ರಿ ಸಾಂಬಾರಿಗೆ. ಇಲ್ಲೇ ಒಂದು ಡಬ್ರಿ ಒಳಗೆ ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಆಮೇಲೆ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಟೊಮ್ಯಾಟೊ ಪೇಸ್ಟ್ ಮತ್ತು ಕೊಬ್ಬರಿ ಪೇಸ್ಟ್, ಸೊ ಅದನ್ನೆಲ್ಲಾನು ಹಾಕಿ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಅದು ಒಂದು ಸ್ವಲ್ಪ ಎಲ್ಲ ಎಣ್ಣೆ ಒಳಗೆ ಮಿಕ್ಸ್ ಆಗ್ಬೇಕು. ನೆಕ್ಸ್ಟ್ ಇದಕ್ಕೆ ನೀರು ಆ್ಯಡ್ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ತಿಕ್ ಬೇಕಂದ್ರೆ ಸ್ವಲ್ಪ ನೀರು ಹಾಕೋರಿ, ಇಲ್ಲ ಅಂದ್ರೆ ಜಾಸ್ತಿ ನೀರು ಹಾಕೋಬಹುದು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು, ರುಚಿಗೆ ತಕ್ಕಷ್ಟು ಅಂತಾರಲ್ಲ, ಸೊ ಆ ಥರ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕೊಂಡು ಕುದಾಕ್ ಬಿಟ್ಬಿಟ್ರೆ ಮುಗೀತ್ ನೋಡ್ರಿ, ಸಾಂಬಾರ್ ರೆಡಿ ಆಯ್ತು. ಈ ಒಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.